ಹನೂರಿನ ಪಟ್ಟಣ ಪಂಚಾಯಿತಿಯಲ್ಲಿ ಅಕ್ರಮಗಳ ಕರ್ಮಕಾಂಡ, ಮೌನವಾದ ಜಿಲ್ಲಾಡಳಿತ. ಸರ್ಕಾರಿ ವಾಹನಗಳನ್ನು ಅನಧಿಕೃತವಾಗಿ ಖಾಸಗಿಯವರಿಗೆ ನೀಡಿದ್ಯಾಕೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು? ಅನ್ಯ ವ್ಯಕ್ತಿಗಳ ಕೈವಶವಾದ ಹನೂರಿನ ಪಟ್ಟಣ ಪಂಚಾಯಿತಿ ಜೆಸಿಬಿ, ಟ್ರಾಕ್ಟರ್, ಟೆಂಪೋಗಳು ಮತ್ತು ಅವುಗಳ ಚಾಲಕರು. ಸರ್ಕಾರದ ವಾಹನಗಳನ್ನು ಶೌಚಾಲಯದ ಟೆಂಡರ್ದಾರರಿಗೆ ಹಣ ಪಾವತಿಸಿಕೊಳ್ಳದೆ ಕೊಟ್ಟಿದ್ದೇಕೆ ಅಧಿಕಾರಿಗಳು? ಖಾಸಗಿ ವ್ಯಕ್ತಿಗಳಿಗೆ ರಾತ್ರೋರಾತ್ರಿ ಜೆಸಿಬಿ ಬಳಸಿ ಅವೈಜ್ಞಾನಿಕವಾಗಿ ಮಲ ತೆಗೆಯಲು ಅನುಮತಿ ಕೊಟ್ಟವರಾರು? ಕಾರ್ಮಿಕರನ್ನು ದುರ್ಬಳಕೆ ಮಾಡಿಕೊಳ್ಳಲು ಮುಖ್ಯಾಧಿಕಾರಿ ಮತ್ತು ಆರೋಗ್ಯ ನಿರೀಕ್ಷಕಿಯ ಲಂಚಬಾಕತನವೇ ಕಾರಣ ಎಂದ ಸಾರ್ವಜನಿಕರು. ದುರಾಡಳಿತ ನಡೆಸಿ ಭ್ರಷ್ಟಾಚಾರವೆಸಗಿರುವ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕಟ್ಟುನಿಟ್ಟಿನ ಶಿಸ್ತು ಕ್ರಮ ವಹಿಸುವಂತೆ ನಾಗರಿಕರ ಆಗ್ರಹ. ಚಾಮರಾಜನಗರ ಜಿಲ್ಲೆ ಹನೂರಿನ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಪೌರಕಾರ್ಮಿಕರ ತಲೆಯ ಮೇಲೆ ಮಲ ಹೊರಿಸಿದ ಪ್ರಕರಣ ಅಷ್ಟಕ್ಕೆ ಸೀಮಿತವಾಗದೆ ಆಡಳಿತ ಯಂತ್ರ ಮತ್ತು ಸರ್ಕಾರಿ ವಾಹನಗಳ ದುರ್ಬಳಕೆಯಾಗಿರುವುದು ಬೆಳಕಿಗೆ ಬಂದಿದ್ದು, ಈ ಕುರಿತು ಹೆಚ್ಚಿನ ವಿಚಾರಣೆಯ ಅಗತ್ಯವಿದೆ. ಪಟ್ಟಣ ಪಂಚಾಯಿತಿ ಕಚೇರಿಯ ಕೆಳಗಡೆಯೇ ಖಾಸಗಿ ಬಸ್ ನಿಲ್ದಾಣದಲ್ಲಿರುವ ಸಾರ್ವಜನಿಕ ಶೌಚಾಲಯವನ್ನು ಖಾಸಗಿ ವ್ಯಕ್ತಿಗಳಿಗೆ ಟೆಂಡರ್ ನೀಡಲಾಗಿದ್ದು, ಅದರ ನಿರ್ವಹಣೆ ಮತ್ತು ಸ್ವಚ್ಛತೆ ಅವರ ಜವಾಬ್ದಾರಿಯಾಗಿರುತ್ತದೆ. ಶೌಚಾಲಯದ ಗುಂಡಿಯನ್ನು ಸ್ವಚ್ಛಗೊಳಿಸಬೇಕಾದರೆ ಪಂಚಾಯಿತಿ ಸುಪರ್ದಿಯಲ್ಲಿರುವ ಮಲ ಸಾಗಿಸುವ ಸಕ್ಕಿಂಗ್ ಸ್ವಚ್ಛತಾ ಯಂತ್ರಕ್ಕೆ ಶೌಚಾಲಯದ ಟೆಂಡರ್ದಾರರು ಇಂತಿಷ್ಟು ಎಂದು ಹಣ ಪಾವತಿಸಿ ಸ್ವಚ್ಛತೆಗೆ ಬಳಸುವುದು ನಿಯಮ. ಆದರೆ ಈ ಪ್ರಕರಣದಲ್ಲಿ ಯಾವುದೇ ಹಣ ಪಾವತಿಸದೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಹಾಗೂ ಆರೋಗ್ಯ ನಿರೀಕ್ಷಕಿಯನ್ನು ಸರಿಪಡಿಸಿಕೊಂಡಿರುವ ಶೌಚಾಲಯದ ಗುತ್ತಿಗೆದಾರರು ಅವರಿಗೆ ಹಣ ನೀಡಿ ಸರ್ಕಾರಿ ಆಡಳಿತ ಯಂತ್ರವನ್ನು ಕೈವಶ ಮಾಡಿಕೊಂಡಿರುವುದರ ಜತೆಗೆ ಸರ್ಕಾರಿ ವಾಹನಗಳಾದ ಪಂಚಾಯಿತಿಯ ಜೆಸಿಬಿ, ಟ್ರ್ಯಾಕ್ಟರ್, ಟೆಂಪೋಗಳ ಜತೆಗೆ ಅವುಗಳ ಅಧಿಕೃತ ಚಾಲಕರುಗಳನ್ನು ದುರ್ಬಳಕೆ ಮಾಡಿಕೊಂಡಿರುವುದು ನಿಜಕ್ಕೂ ಶೋಚನೀಯವೇ ಸರಿ. ರಾತ್ರೋರಾತ್ರಿ ಜೆಸಿಬಿ ಯಂತ್ರವನ್ನು ಬಳಸಿ ಅವೈಜ್ಞಾನಿಕವಾಗಿ ಶೌಚಗುಂಡಿಯಿಂದ ಮಲ ಹೊರತೆಗೆಯಲು ಇವರಿಗೆ ಅನುಮತಿ ನೀಡಿದವರು ಯಾರು? ಅದನ್ನು ತುಂಬಿ ಸಾಗಿಸಲು ಪಟ್ಟಣದ ಕಸ ಸಾಗಣೆ ವಾಹನಗಳಾದ ಟ್ರ್ಯಾಕ್ಟರ್, ಟೆಂಪೋಗಳನ್ನು ಹಾಗೂ ಅದರ ಚಾಲಕರು ಮತ್ತು ಪೌರ ಕಾರ್ಮಿಕರನ್ನು ದುರ್ಬಳಕೆ ಮಾಡಿಕೊಳ್ಳಲು ಮುಖ್ಯಾಧಿಕಾರಿ ಹಾಗೂ ಆರೋಗ್ಯ ನಿರೀಕ್ಷಕಿಯವರ ಲಂಚಬಾಕತನವೇ ಕಾರಣ ಎಂಬುದು ಸ್ಪಷ್ಟವಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಇದು ನಿನ್ನೆ ಮೊನ್ನೆ ಕಥೆಯಲ್ಲ. ಈ ಕರ್ಮಕಾಂಡ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಹಗರಣವಾಗಿದೆ. ಈ ಬಗೆಗಿನ ಸತ್ಯಾಸತ್ಯತೆಗಳನ್ನು ಅರಿಯಬೇಕಾದರೆ ಶೌಚಾಲಯದ ಗುತ್ತಿಗೆದಾರರು ಸ್ವಚ್ಛತಾ ಕಾರ್ಯಕ್ಕೆ ಪಟ್ಟಣ ಪಂಚಾಯಿತಿಗೆ ಯಾವ್ಯಾವ ಸಾಲಿನಲ್ಲಿ ಎಷ್ಟೆಷ್ಟು ಹಣ ಪಾವತಿಸಿದ್ದಾರೆ ಎಂಬುದರ ಬಗ್ಗೆ ಹಿಂದಿನ ಪಂಚಾಯಿತಿ ದಾಖಲೆಗಳ ಪರಿಶೀಲನೆ ನಡೆಸಿದ್ದಲ್ಲಿ ಇವರ ಬಂಡವಾಳ ಬಯಲಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎನ್ನುತ್ತಿದ್ದಾರೆ ಹೆಸರೇಳದ ಸಿಬ್ಬಂದಿಗಳು.
ಮಲ ಹೊರುವ ಪದ್ಧತಿಗೆ ಇಂಬು ನೀಡಿರುವುದರ ಜತೆಗೆ ಸರ್ಕಾರದ ಆಡಳಿತ ಯಂತ್ರ, ಸರ್ಕಾರಿ ವಾಹನಗಳು, ವಾಹನ ಚಾಲಕರು ಮತ್ತು ಪೌರ ಕಾರ್ಮಿಕರ ದುರ್ಬಳಕೆ ಮಾಡಿಕೊಂಡು ದುರಾಡಳಿತವನ್ನ ನಡೆಸಿ ಭ್ರಷ್ಟಾಚಾರವೆಸಗಿರುವ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ತನಿಖೆ ನಡೆಸಿ ಕಟ್ಟುನಿಟ್ಟಿನ ಶಿಸ್ತು ಕ್ರಮ ಕೈಗೊಂಡು ಮುಂದೆ ಇಂತಹ ಅವಘಡಗಳು ಮರುಕಳಿಸದಂತೆ ಎಚ್ಚರಿಕೆ ನೀಡುವಂತೆ ನಾಗರಿಕರು ಆಗ್ರಹಿಸಿದ್ದಾರೆ.
ಇದು ನಂಬಿಕೆಯ ಪ್ರತಿಬಿಂಬ.